ಸಭೆಯ ಉದ್ದೇಶ, ಪ್ರತಿ ವರ್ಷ ನಮ್ಮಲ್ಲಿ ಒಂದು ರಿನ್ಯೂವಲ್ ಪದ್ಧತಿ ಅಂತಕ್ಕಂಥ ಮಾರಕವಾದಂಥ ವ್ಯವಸ್ಥೆ ಇತ್ತು. ಈ ವರ್ಷ ಅದನ್ನು ತಡೆ ಹಿಡಿಬೇಕು, ಅದನ್ನು ಮುಂದುವರ್ಸೋದು ಬೇಡ ಅಂತಕ್ಕಂಥದ್ದೇ ಇವತ್ತಿನ ಮೊದಲನೇ ಉದ್ದೇಶ ಸರ್. ಏನಕ್ಕೋಸ್ಕರ ತಡೆ ಹಿಡಿಬೇಕು? ಸರ್ಕಾರ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಲೈಸೆನ್ಸ್ ಫೀ ಮಾಡಿತ್ತು, ಫಿಫ್ಟಿ ಪರ್ಸೆಂಟಿಗೆ ಅದನ್ನು ಕಡಿಮೆ ಮಾಡಿದೆ. ಮತ್ತು ಅದನ್ನು ಎರಡು ಕಂತುಗಳಾಗಿ ವಿಂಗಡಣೆ ಮಾಡಿಕೊಟ್ಟಿದೆ. ಮತ್ತು ಐದು ವರ್ಷದವರೆಗೂ ರಿನ್ಯೂವಲ್ ಪದ್ಧತಿಯನ್ನು ಬದಲಾವಣೆ ಮಾಡಿದೆ. ಈ ಎಲ್ಲ ಉದ್ದೇಶದಿಂದ ನಾವು ಈ ರಿನ್ಯೂವಲ್ ಏನು ಕೊಡ್ತಾ ಇದ್ವಿ ಇದನ್ನು ಈ ವರ್ಷದಿಂದ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ನಮ್ಮ ಮೊದಲನೇ ಬೇಡಿಕೆ ಸರ್. ಇದಾಗ್ಯೂ ಕೂಡ ಅಧಿಕಾರಿಗಳು ಆ ರಸ್ತೆ ಈ ರಸ್ತೆ ಗಲ್ಲಿ ರಸ್ತೆನಲ್ಲಿ ಹುಡುಕ್ತಾರೆ, ಅದಿರ್ತಕ್ಕಂಥದ್ದೇ ಅದೇ ಉದ್ದೇಶಕ್ಕೆ ಅವರು. ಬಟ್ ಅವ್ರು ಏನೇ ಹುಡುಕಿದ್ರು ಕೂಡ ಈ ವರ್ಷ ಅವ್ರದ್ದು ಏನೇನು ಕೆಲಸ ಇಲ್ಲ. ಕೆಲಸ ಒಬ್ರದ್ದು ಮಾತ್ರ ಡಿ ಸಿದು, ಇನ್ಸ್ಪೆಕ್ಟ್ರ್ ಪೇಪರ್ ಹೋಗಲ್ಲ, ಡೆಪ್ಟಿ ಸೂಪ್ರಿಂಟೆಂಟಿಗೆ ಪೇಪರ್ ಹೋಗಲ್ಲ. ಈಗ ಓನ್ಲಿ ಫಾರ್ ಡಿ ಸಿ. ಯಾವ ಥರ ಅದು? ಫಸ್ಟು ನಾವೇ ಅಪ್ಲೋಡ್ ಮಾಡಬೇಕು, ಅದನ್ನು ಡಿ ಸಿಗೆ ಹೋಗುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಇಟ್ಕೊಳ್ಳೋಕೆ ಅವಕಾಶ ಇದೆ ಅವ್ರಿಗೆ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಅವ್ರು ರಿನ್ಯೂವಲ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ನೆಕ್ಸ್ಟು ಕಮಿಷನ್ ಲ್ಯಾಗಿನ್ ಕೊಟ್ಟೋಗ್ಬಿಡುತ್ತೆ. ಕಮಿಷನ್ರಿಂದ ನಮ್ಗೆ ಲೈಸೆನ್ಸ್ ಬರುತ್ತೆ. ಮೊದಲೇನು ಮಾಡ್ತಾಯಿದ್ರು, ಅವ್ರದ್ದೇನೋ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಎಲ್ಲೆಲ್ಲೋ ತಡೆ ಹಿಡಿದು ಅದನ್ನು ಮಾಡಿ ಇದನ್ನು ಮಾಡಿ ಪೇಪರ್ ಹಿಡಿದು ಅತ್ತ ಕಂಬ ಇತ್ತ ಕಂಬ ಅಂತೆಲ್ಲ ಏನೇನೋ ಮಾಡ್ತಾಯಿದ್ರು. ಈ ವರ್ಷ ಸರ್ಕಾರ ಅದೆಲ್ಲಕ್ಕೂ ತೆರೆ ಎಳೆದಿದೆ, ವರ್ಷನ್ ಟೂ ಅಂತ ಮಾಡಿ. ಮತ್ತು ಲೈಸೆನ್ಸ್ಗಳು ಈ ವರ್ಷ ತುಂಬ ಹ್ಯಾಪಿಯಾಗಿದ್ದಾರೆ. ಬಟ್ ಒಂದೇ ಒಂದು ಬೇಡಿಕೆ ನಮ್ಮದು ಪೆಂಡಿಂಗ್ ಉಳಿದುಬಿಟ್ಟಿದೆ ಸರ್ಕಾರದಲ್ಲಿ. ನಾವು ಈಗ ಮಾಡಿಕೊಟ್ರಂಥದ್ದಕ್ಕೆ ಮುಖ್ಯಮಂತ್ರಿಗಳಿಗೆ ನಾವು ನಾವು ಈ ಮೈಸೂರು ಜಿಲ್ಲೆ ಸಂಘದ ಪರವಾಗಿ ಒಂದು ಕೃತಜ್ಞತೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ ಅವರಿಗೆ. ಇದ್ರ ಜೊತೆಗೆ ನಮ್ಮದು ಕೇವಲ ಇನ್ನು ಒಂದು ಎರಡು ಮೂರು ಬೇಡಿಕೆ ಉಳಿದಿದೆ. ಒಂದು A R O E D ಅಂತ ಇದೆ. ಅದು ಒಂದು ಲಕ್ಷದ ಪರ್ಮಿಟ್ಗೆ ಸುಮಾರು ಒಂದು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಕಟ್ಟಾಗ್ಬಿಡ್ತದೆ ನಮ್ಮ ದುಡ್ಡು. ಅದನ್ನು ವಿತ್ಡ್ರಾ ಮಾಡ್ಕೊಳ್ಳಿ. ಮತ್ತು ಸಿ ಎಲ್ ಟೂನಲ್ಲಿ ಲೂಸ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ, ಬಾರ್ನಲ್ಲಿ ಪಾರ್ಸಲ್ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ. Twenty nine thirty four forty three ಏನು ಕಾನೂನುಗಳಿದೆ ಇದನ್ನು ಮಾರ್ಪಾಡು ಮಾಡಿಕೊಡಿ. ಫಾರ್ಟಿ ತ್ರೀ ಅಂದರೆ ಏನು ಅಂದರೆ, ಈಗ ನನ್ನ ಅಂಗಡಿನಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಸ್ಟಾಕ್ ಇದೆ ಅಂತ ಇಟ್ಕೊಳ್ಳಿ. ಎರಡೇ ಎರಡು ಬಾಟ್ಲು ಎಕ್ಸಸ್ ಅಕೌಂಟಲ್ಲಿ ಲೆಕ್ಕ ಬರೆಯೋನು ವ್ಯತ್ಯಾಸ ಮಾಡಿ ಕೈ ಬಿಟ್ಬಿಟ್ಟಿದ್ರು ಕೂಡ ಎಂಟೈರ್ ಸ್ಟಾಕ್ನೇ ತುಂಬ್ಕೊಂಡು ಹೋಗ್ಬಿಡ್ತಾರೆ.
ಅದಕ್ಕೆ ಮುಂದಕ್ಕೆ ಏನೇನು ನಡೀತದೆ ಅಂತ ನಿಮ್ಗೇನು ಹೇಳೋದು ಬೇಡ, ನಿಮಗೆಲ್ಲ ಅದು ಅರ್ಥ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಈಗ ನಾವು ಮೈಸೂರು ಜಿಲ್ಲೆ ಮತ್ತು ಮೂವತ್ತೆರಡು ಎಲ್ಲ ಜಿಲ್ಲೆಗಳ ಒಕ್ಕೂಟ ಫೆಡರೇಷನ್ ಅಂತ ಒಂದು ಬ್ಯಾಂಗ್ಳೂರಿನಲ್ಲಿದೆ. ಅದು ತನ್ನ ಕೈಲಾದಂಥ ಎಲ್ಲ ಪ್ರಯತ್ನಗಳನ್ನ ಪ್ರಾಮಾಣಿಕವಾಗಿ ಮಾಡಿ ಸರ್ಕಾರದಿಂದ ಏನೇನು ಆಗಬೇಕು ಅದನ್ನೆಲ್ಲವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಇಲ್ಲಿವರೆಗೆ ಎರಡು ಸಾವಿರದ ಒಂಬೈನೂರ ಎಂಬತ್ತು ಸಿ ಎಲ್ ಸೆವೆನ್ಗಳನ್ನ ಕೊಟ್ಟಿದ್ದಾರೆ ಸರ್ ಈ ತಾಲೂಕಿಗೆ. ಬಾ ಎಲ್ಲ ಟೋಟಲ್ ಟೋಟಲ್ಲು.
ಟೋಟಲ್ ಸ್ಟೇಟ್
ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಬಜೆಟ್ ಸೆಷನ್ಲಿ ಒಂದು ಮಾತು ಹೇಳಿದೆ, ಸ್ವಾಮಿ ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಆಲ್ನಳ್ಳಿ ರಿಂಗ್ ರೋಡ್ನಲ್ಲಿ ಒಂದು ಎಂಟೋ ಒಂಬತ್ತೋ ಇದೆ, ಬಿಟ್ಟರೆ ಚಿಕ್ಕಳ್ಳಿನಲ್ಲಿ ಮೂರಿದೆ, ವರ್ಕೂಡ್ಲು ಒಂದು ಆಗ್ತಾ ಇದೆ, ದೂದ್ಗೆರೆನಲ್ಲೂ ಒಂದು ಆಗ್ತಾ ಇದೆ, ಮೇಗಳಪುರದಲ್ಲೂ ಒಂದಿದೆ, ಮತ್ತು ಮುದುಕಿ ಚಿಕ್ಕನುಂಡಿ ಹತ್ರ ಒಂದು ಆಗ್ತಾ ಇದೆ, ನೆಕ್ಸ್ಟ್ ನರಸೀಪುರ ಬಂದ್ಬಿಡುತ್ತೆ. ಇಷ್ಟು ಸಿ ಎಲ್ ಸೆವೆನ್ ನಿಮ್ಮ ಕ್ಷೇತ್ರದಲ್ಲೇ ಕೊಟ್ಟಿದ್ದೀರಾ, ನೀವು ಹೇಳೋದೇನು ಕೇಳಿದ್ರೆ ಲೈಸೆನ್ಸೇ ಕೊಟ್ಟಿಲ್ಲ, ಮೂವತ್ತು ವರ್ಷ ಆಗೋಯ್ತು ಲೈಸೆನ್ಸ್ ಕೊಟ್ಟು ಅಂತ ಬಾಯಿನಲ್ಲಿ ಹೇಳ್ತೀರಾ. ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ವಾಮಿ ಅಂತ ಸಿ ಎಮ್ಗೆ ನಾನು ಹೇಳಿದೆ. ಈ ಕಾನೂನು ಹೇಗಿದೆ ಅನ್ನೋದನ್ನು ಹೇಳ್ಬಿಡ್ತೀನಿ ನಿಮಗೆ. ಎಸ್ ಎಚ್ ಎನ್ ಎಚ್ ಅಂತ ಎರಡು ವಿಭಾಗಗಳನ್ನ ಮಾಡಿದ್ದಾರೆ sir. C L two C L nine ಮಾಡಬೇಕಾದ್ರೆ ನಮ್ಮ excise act and ರೂಲ್ಸಲ್ಲಿ ಇನ್ನೂರ ಇಪ್ಪತ್ತು ಮೀಟ್ರು ಅಂತಿದೆ ಸರ್, ಅದನ್ನು ಫಾಲೋ ಮಾಡ್ತಾರೆ. ಸಿ ಎಲ್ ಸೆವೆನ್ ಮಾಡಬೇಕಾದ್ರೆ ಸರ್ ಹತ್ತು ಮೀಟ್ರ್ ಇದ್ದರೆ ಸಾಕು, ಲೈಸೆನ್ಸ್ ಕೊಡ್ತಾರೆ. Because ಇದು ಏನು ಅಂದರೆ ದಂಧೆ, ವ್ಯಾಪಾರೀಕರಣಕ್ಕೋಸ್ಕರ ಅದಕ್ಕೆ ಒಂದು ಕಾನೂನು ಮಾಡಿಟ್ಕೊಂಡಿದ್ದಾರೆ, ಬೇರೆಯವ್ರಿಗೆ ಒಂದು ಕಾನೂನು ಬಿಟ್ಕೊಂಡಿದ್ದಾರೆ. ಶಕ್ತಿಯುತವಾಗಿರೋರು ಲಾಡ್ಜ್ ಕಟ್ಟಿಸ್ತಾರೆ, ರೂಮ್ನು ಮಾಡ್ತಾರೆ, ಲೈಸೆನ್ಸು ತಗೋತಾರೆ, ಏನು ಬೇಕಾದ್ರೂ ಕೊಡ್ತಾರೆ. ಅದೇ ಒಬ್ಬ ಸಾಮಾನ್ಯ ಬಡವ ಮಾಡಬೇಕು ಅಂತ ಹೇಳಿದ್ರೆ ಅವನು ಎಲ್ಲಿಂದ ಕೊಡ್ತಾನೆ ಪ್ಯಾಕೇಜ್ ಸಿಸ್ಟಮ್ನ? ಇದು ನಾವು ಸರ್ಕಾರಕ್ಕೆ ಸುಮಾರು ಮೂರು ವರ್ಷದಿಂದನೂ ಬೇಡಿಕೆ ಇಡ್ತಾ ಬಂದಿದ್ದೀವಿ. ಕಣ್ಣು ಕಿವಿ ಇಲ್ಲದಂಗೆ ಇದ್ದಾರೆ ಈ ವಿಚಾರದಲ್ಲಿ ಮಾತ್ರ. ಇದನ್ನು ದಯಮಾಡಿ ನಿಮ್ಮ ಪತ್ರಿಕೋದ್ಯಮರು ಸರ್ಕಾರದ ಮೊದಲಿನ ರೀತಿ ಇಲ್ಲ, ಹಂಚಿ ಹರಿದು ಹೋಗಿದೆ. ಈಗ ಮೂರು ಸಾವಿರ ಅಂಗಡಿ ಹಂಚ್ಕೊಂಡ್ರು ಅಂದಮೇಲೆ ನಮ್ಮ ಬಿಸ್ನೆಸ್ ಎಲ್ಲಿಂದ ಬರುತ್ತೆ, ಎಲ್ಲಿ ಬದುಕೋಣ ನಾವು? ನಾ ಮತ್ತೆ ನನಗೆ ಎಪ್ಪತ್ತ್ಮೂರು ವರ್ಷ ವಯಸ್ಸು ಸಹ, ನನಗೆ ವ್ಯಾಪಾರ ಬಿಟ್ಟು ಬೇರೆ ವ್ಯಾಪಾರ ಮಾಡಿದ್ರೆ ನನಗೇನು ಗೊತ್ತಿಲ್ಲ. ಹೋಗಿ ಕಳ್ಕೊಂಬಿಟ್ರೆ ಇರೋದನ್ನು ಏನು ಮಾಡೋದು? ಆದ್ದರಿಂದ ಇದರಲ್ಲೇ ಸಾಯ್ತಾ ಇದ್ದೀವಿ ಸರ್. ಆಮೇಲೆ ಈ ಸಿ ಎಲ್ ಸೆವೆನ್ ಮಾಡ್ತಾ ಇರೋರು ಯಾರು ಅಂದರೆ ಲೈಸೆನ್ಸ್ಗಳ ಪರ್ಸೆಂಟೇಜ್ ಭಾಳ ಕಡಿಮೆ. Out of the black money ಇರ್ತಕ್ಕಂಥವ್ರು, ರಿಯಲ್ ಎಸ್ಟೇಟ್ನವರು ಇವತ್ತು ಸಿ ಎಲ್ ಸೆವೆನ್ಗಳನ್ನ ಜಾಸ್ತಿ ಮಾಡ್ಕೊ ಬರ್ತಾ ಇದ್ದಾರೆ.
ಸುನಾಮಿ ಸುನಾಮಿ ದುಡ್ಡಿರೋರು ಅಧಿಕಾರಿಗಳು.
ಅರ್ಥ ಆಯ್ತಲ್ಲ? ಇದನ್ನು ಸರ್ಕಾರಕ್ಕೆ ಎಷ್ಟು ನಾವು ಹಿಂದೆ ಮೂವತ್ತು ರೂಮ್ ಇತ್ತು, ಮತ್ತು ರೂರಲ್ಲಿ ಇಪ್ಪತ್ತು ರೂಮ್ ಇತ್ತು. ಈಗ ಅದನ್ನು ಬರೀ ರೂರಲ್ಗೆ ಹತ್ತು ಮಾಡಿದ್ದಾರೆ, ಸಿಟಿಗೆ ಇಪ್ಪತ್ತು ಮಾಡಿದ್ದಾರೆ, ಹದಿನೈದು ಮಾಡಿದ್ದಾರೆ. ಹಂಗಾಗಿ ಹತ್ತು ರೂಮ್ ತಾನೇ ಕಟ್ಟುವಾಗ ಲೈಸೆನ್ಸ್ ತಗೋ. ಇದು ವಾಸ್ತವಾಂಶ sir. Thank you sir.